ನಮ್ಮ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಲ್ಲಿ ಯಾರ ಜೊತೆನೂ ಹೆಚ್ಚಾಗಿ ಜಗಳ ಆಡಿದವರು ಅಲ್ಲ, ಅತಿರೇಕವಾಗಿ ಮಾತಾಡಿದವರು ಅಲ್ಲ. ಇಂತಹ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನುವ ಫೇಕ್ ನ್ಯೂಸನ್ನು ಕೇಳಿ ನನಗಂತೂ ಶಾಕ್ ಆಗೋಯ್ತು. ನಿಮಗೂ ಶಾಕ್ ಆಗಿರ್ಬೇಕಲ್ವಾ? ಹಾಗೆ ಆಗಿರುತ್ತಂತ ನಾನು ಭಾವಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ರಮೇಶ್. ಏನಪ್ಪ ವಿಷಯ ಅಂದರೆ, ಎಲ್ಲ ಕಡೆನೂ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನೆಂದರೆ, ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನುವ ನ್ಯೂಸ್. ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನನಗಂತೂ ಗೊತ್ತಿಲ್ಲ. ಆದರೆ ಮಲ್ಲಮ್ಮನವರನ್ನು ಇಷ್ಟಪಡ್ತಕ್ಕಂತಹ ಅದೆಷ್ಟೋ ಅಭಿಮಾನಿಗಳ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇದು ಇನ್ನೂ ಅಫಿಷಿಯಲ್ ಆಗಿ ಎಲ್ಲಿನೂ ಒಂದು ನ್ಯೂಸು ಆಚೆ ಬಂದಿಲ್ಲ. ಆದರೆ ಇವರೆಲ್ಲ ಈಗಾಗಲೇ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ ಅಂತೇಳಿ ಎಲ್ಲ ಕಡೆಯೂ ಸುದ್ದಿ ಮಾಡ್ತಾಯಿದ್ದಾರೆ. ಇದು ಫೇಕ್ ನ್ಯೂಸು ಇಲ್ಲ ನಿಜವಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೋ ಅದನ್ನು ಈ ವಾರ ನಾವು ತಿಳ್ಕೊಬೇಕಾಗಿದೆ. ಯಾಕಂದರೆ ಮಲ್ಲಮ್ಮನವರು ಅವರ ನೈಜ ಆಟದಿಂದ ಎಲ್ಲರ ಮನ ಸೆಳೆದಿದ್ರು. ಅವರು ಯಾವುದೇ ಒಂದು ಟಾಸ್ಕಲ್ಲಾದ್ರೂ ಅವರ ವಯಸ್ಸಿಗೆ ಮೀರಿ ಅವರ ಆಟವನ್ನು ಆಡ್ತಾಯಿದ್ರು, ಇನ್ವಾಲ್ವ್ಮೆಂಟ್ ಕೊಡ್ತಾಯಿದ್ರು. ಆದರೆ ಕೆಲವರು ಅವ್ರನ್ನ ಆಟ ಆಡೋದಕ್ಕೆ ಬಿಡ್ತಾ ಇರಲಿಲ್ಲ. ಅಂದರೆ ಅವರಿಗೆ ಟಾಸ್ಕೇ ಕೊಡ್ತಾ ಇರಲಿಲ್ಲ. ಬಿಡು, ಅವ್ರ ಕೈಲಿ ಆಗಲ್ಲ ಅಂತ ಸಿಂಪತಿ ತೋರಿಸ್ತಾಯಿದ್ರು. ವಾರದ ಕತೆ ಕಿಚ್ಚನ ಜೊತೆ ಆ ಒಂದು ಎಪಿಸೋಡ್ನಲ್ಲಿ ಕಿಚ್ಚ ಕೂಡ ಎಲ್ರಿಗೂ ವಾರ್ನ್ ಮಾಡಿದರು, ನೀವು ಅವರಿಗೆ ಟಾಸ್ಕ್ ಕೊಡದೇ ಇದ್ದರೆ ಅವರು ಹೇಗೆ ಆಡೋಕ್ಕೆ ಸಾಧ್ಯ, ನೀವು ಕೊಡಿ, ನೀವು ಅದು ಬಿಟ್ಟು ಸಿಂಪತಿ ತೋರಿಸ್ಕೊಂಡು ಅವ್ರನ್ನ ಮೂಲೆ ಗುಂಪು ಮಾಡ್ತಾಯಿದ್ದೀರಾ ಹಾಗಂತ ಕಿಚ್ಚ ಸುದೀಪ್ ಸರ್ ಅವರು ವಾರ್ನ್ ಮಾಡಿದರು. ಆಮೇಲೆ ಮಲ್ಲಮ್ಮ ಅವ್ರನ್ನ ಕೆಲವೊಂದು ಟಾಸ್ಕ್ಗಳಲ್ಲಿ ಆಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಒಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಸೊಗಡಿನ ಪ್ರತಿಭೆ ಅವರು. ಅಂತಹ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ನಾನು ದಾವಣಗೆರೆಯಲ್ಲೆಲ್ಲ ಕೇಳಿದ್ದೆ, ದಾವಣಗೆರೆಯಲ್ಲಿ ರಿವ್ಯೂ ಮಾಡಿದ್ದೆ, ಮಲ್ಲಮ್ಮನವರು ಗೆಲ್ಲಬೇಕು, ಮಲ್ಲಮ್ಮನವರು ತುಂಬ ಉತ್ತಮವಾಗಿ ಆಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಆದರೆ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಬಂದಿರುವ ನ್ಯೂಸ್ ನಿಜವಾಗ್ಲೂ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ತುಂಬ ಶಾಕ್ ಆಗಿದೆ ಅಂತ ಹೇಳಬಲ್ಲೆ. ಹಾಗಾಗಿ ಈ ಒಂದು ಬಿಗ್ ಬಾಸಲ್ಲಿ ಮಲ್ಲಮ್ಮನವರು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬಾರ್ದು. ಇನ್ನೂ ನಮ್ಮ ಕರ್ನಾಟಕದ ಜನತೆಗೆ ಅವರ ಆಟವನ್ನು ನೋಡುವ ಒಂದು ಅವಕಾಶ ಮಾಡಿಕೊಡಬೇಕು. ಹಾಗೆ ಅವರ ಮನರಂಜನೆಯನ್ನು ಎಲ್ಲರೂ ಇಷ್ಟಪಡ್ತಾರೆ. ಅವರ ಒಂದು ಮಾತುಗಳಿದಾವಲ್ರಿ, ಆ ಮಾತಲ್ಲಿ ಕಪಟ ಅನ್ನೋದಿಲ್ಲ ಕಣ್ರಿ. ಅಷ್ಟು ಒಂದು ಪ್ರಾಮಾಣಿಕವಾಗಿ ಆಡ್ತಕ್ಕಂಥ ಒಬ್ಬ ಉತ್ತಮ ಕಂಟೆಸ್ಟೆಂಟ್ ಅಂತ ಹೇಳಬಲ್ಲೆ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಲೆಮನ್ ಟೀಯನ್ನು ಮಾಡಿ ಸುದೀಪ್ ಸರ್ ಕೈಯಲ್ಲಿ ಸೈ ಅನ್ಸ್ಕೊಂಡ ನಮ್ಮ ಮಲ್ಲಮ್ಮನವರನ್ನು ನಾವು ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಬರಬಾರ್ದು ಅಂತ ನಾವು ಬೇಡ್ಕೊಂತೀವಿ. ಇನ್ನೊಂದು ವಿಚಾರ ಏನಂದರೆ, ಮಲ್ಲಮ್ಮನವರಿಗೆ ಬಿಗ್ ಬಾಸ್ ಮನೆಯ ಆಟದ ಒಂದು ರೂಲ್ಸ್ಗಳು ಗೊತ್ತಿಲ್ಲದೆ ಇದ್ರೂ ಅವರು ಆಟ ಆಡೋ ಒಂದು ರೀತಿಯಲ್ಲೇ ನೋಡಿಕೊಂಡು ಅಷ್ಟು ಸಖತ್ತಾಗಿ ಆಟ ಆಡ್ತಾಯಿದ್ರು. ಆಮೇಲೆ ಅವರ ಮುಗ್ಧತೆ ನಿಜವಾಗ್ಲೂ ಆ ಬಿಗ್ ಬಾಸ್ ಮನೆಯಲ್ಲಿ ಅವರೊಂದು ಮುಗ್ಧತೆ ಇದೆಯಲ್ಲ, ಆ ಥರ ಯಾರೂ ಇಲ್ಲ ಕಣ್ರಿ. ನಾನು ಆ ಭಗವಂತನಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮನವರು ಯಾವುದೇ ಕಾರಣಕ್ಕೂ ಆಚೆ ಬರಬಾರ್ದು. ಈಗ ಎಲ್ಲ ಕಡೆ ಹರಿದಾಡ್ತಾ ಇರೋ ಈ ಒಂದು ಫೇಕ್ ನ್ಯೂಸು ಫೇಕ್ ಆಗೇ ಇರಲಿ. ಮತ್ತೆ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಅದ್ಭುತವಾಗಿ ಆಟ ಆಡಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಹಾಗೆ ಇಡೀ ಕರ್ನಾಟಕದ ಮಂದಿಗೆ ಮನರಂಜನೆಯನ್ನು ನೀಡಬೇಕು. ಈ ಒಂದು ಸುಳ್ಳು ಸುದ್ದಿ ಸುಳ್ಳಾಗೇ ಇರಲಿ ಅಂತ ನಾನು ಅಲ್ಲಿ ನಮ್ಮ ಗುರುರಾಯರಲ್ಲಿ ಬೇಡ್ಕೊತೀನಿ. ಜೈ ಬಿಗ್ ಬಾಸ್, ಜೈ ಮಲ್ಲಮ್ಮ, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.